ಸಾಹಿತ್ಯದ ಅಭ್ಯಾಸಗಳಿಗಾಗಲಿ ಅಥವಾ ಈ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಆಗಲಿ ಸಹಿತ ಪಠ್ಯಪುಸ್ತಕಕ್ಕೆ ಅನುಕೂಲ ಆಗುವಂಥದ್ದೇ ಇದೆ. ಅದು ಆ ಯೂನಿವರ್ಸಿಟಿಯವರಿಗೆ ಸಂಬಂಧಪಟ್ಟ ವಿಷಯ. ರಾಜಕೀಯವನ್ನು ಹೊರತುಪಡಿಸಿ ಇದನ್ನು ತಗೊಂಡ್ರೆ ಖಂಡಿತವಾಗಿಯೂ ಸುಮಾರು ಹತ್ತಾರು ವರ್ಷಗಳ ಕಾಲ ಒಂದು ಪಠ್ಯವಾಗಿ ಉಳಿಬಹುದು. ಇದು ನನ್ನ ವೈಯಕ್ತಿಕ ಅನುಭವ. ನಾನು ಅವರನ್ನು ಹೊಗಳಬೇಕು ಮತ್ತೇನು ಅಂತ ಏನಿಲ್ಲ, ಅದರಿಂದ ನಮ್ಗೆ ಆಗಬೇಕಾದದ್ದು ಏನಿಲ್ಲ. ಒಂದು ಅಧ್ಯಯನಾತ್ಮಕ ದೃಷ್ಟಿಯಿಂದ ನಾನು ಇದನ್ನು ಹೇಳ್ತಾ ಇದ್ದೀನಿ. ಹರೇ ಶ್ರೀನಿವಾಸ. ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಭಾಳ ದೊಡ್ಡ ದೊಡ್ಡ ವಿದ್ವಾಂಸರಿದ್ದಾರೆ. ಏನು ಮಾತಾಡಬೇಕಂತ ನನಗೆ ಒಂದು ಸ್ವಲ್ಪ ಸಭಾ ಕಂಪನ. ಏನೇನೋ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದಾಗ ಬೇರೆ ಬೇರೆ ಮಾತಾಡ್ತೀವಿ, ಆದರೆ ಒಂದು ಕೃತಿ ಬಗ್ಗೆ ಮಾತಾಡುವಾಗ ಸ್ವಲ್ಪ ಆತಂಕ ಉತ್ಪನ್ನ ಆಗೋದು ಸಹಜ. ಇದಕ್ಕೆ ಮುನ್ನುಡಿಯನ್ನು ನಾನೇ ಬರೆದಿದ್ದೀನಿ. ಅದೇ ಇದಕ್ಕೆ ಮುನ್ನುಡಿಯನ್ನು ನಾನೇ ಬರೆದಿದ್ದೀನಿ. ಮುನ್ನುಡಿ ಬರೆಯುವಾಗ ಇರುವಂಥ ಒಂದು ಮನಸ್ಥಿತಿ, ಈಗ ನಿಂತು ತಮ್ಮೆಲ್ಲರ ಎದುರಿಗೆ ನಾನು ಮಾತಾಡುವಾಗ ಇರುವಂಥ ಮನಸ್ಥಿತಿ ಒಂದೇ ಥರ ಇರೋಲ್ಲ, ಇಲ್ಲ ಸಹಿತ. ನಾನು ಮುಖ್ಯವಾಗಿ ಒಂದು ಎರಡು ವಿಷಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂದರೆ ನಾವೆಲ್ಲರೂ ಅದನ್ನು ತಿಳ್ಕೋಬೇಕಾದಂಥ ಸಂಗೀ ಇದು ವಿಷಯ. ದಾಸ ಎಂಬ ಪದದ ಹಿಂದೆ ಸಾಕಷ್ಟು ನಮ್ಮೊಟ್ಟಿಗೆ ವಿಭಿನ್ನ ಮನೋ ಮನಸ್ಸುಗಳು ನಮ್ಮೊಟ್ಟಿಗೆ ಚರ್ಚೆ ಮಾಡಿತ್ತು. ದಾಸ ಅಂದರೆ ಗುಲಾಮ, ಹಾಗೆ ಹೀಗೆ ಇದೆಲ್ಲ ಅಂತ. ಎಲ್ಲೋ ಒಂದು ಕಡೆ ರಾಮಾಯಣದಲ್ಲಿ ಒಂದು ಸಣ್ಣದೊಂದು ವಾಕ್ಯದ ಬಗ್ಗೆ ನನಗೊಬ್ಬರು ಉಪನ್ಯಾಸಕಾರರು ಹೇಳಿದರು, ದಾಸೋಹಂ ಕೌಸಲೇಂದ್ರಸ್ಯ. ಬಹುಶಃ ಇದೆಲ್ಲ ವಿದ್ವಾಂಸರಿಗೆ ಗೊತ್ತಿದೆ, ರಾಮಸ್ಯ ಕ್ಲಿಷ್ಟಕರ್ಮಣಃ ಅಂತ. ಆಂಜನೇಯ ಮಾರುತಿ ರಾವಣನ ಎದುರಿಗೆ ನಾನು ಕೌಸಲ ದೇಶದ ಶ್ರೀರಾಮಚಂದ್ರನ ಸೇವಕ ಅಂತ ಹೇಳ್ತಾನೆ. ಸೇವಕ ಇದ್ರರ್ಥ ಕಸ ಗುಡ್ದು ಗುಡ್ದು ಅದೇನೂ ಅಲ್ಲ. ಸೊ ಅವ್ರಿಗೆ ಈ ರೀತಿ ಚರ್ಚೆಗಳನ್ನು ಮಾಡ್ತಾ ಮಾಡ್ತಾ ಇರುವಾಗ ನನಗೆ ಸ್ವಲ್ಪ ದಾಸ ಸಾಹಿತ್ಯದ ಬಗ್ಗೆ ಆಸಕ್ತಿ ಹುಟ್ಟಿತು. ಅವರು ನಮ್ಮ ಮೇಡಮ್ ಅವ್ರು ಹೇಳಿದಾಗೆ ನಾನು ದೊಡ್ಡ ಅಭ್ಯಾಸಕಾರ ಅಂತ ಏನಲ್ಲ, ಮತ್ತು ಅಕಾಡೆಮಿಕ್ಕಾಗಿ ಹಂತ ಹಂತವಾಗಿ ನಾನು ಸಾಹಿತ್ಯವನ್ನು ಅಭ್ಯಾಸ ಮಾಡಲಿಲ್ಲ. ಬಟ್ ಎಲ್ಲೋ ಒಂದು ಕಡೆ ನನ್ನನ್ನು ಅದು ಸೆಳೆತ ಇರ್ತಿತ್ತು. ನಾವು ಹೀಗೆ ಚರ್ಚೆ ಮಾಡುವಾಗ ಇವರ ಒಂದು ಸಂಶೋಧನಾ ಗ್ರಂಥ ನೋಡಿದೆ. ಪ್ರಾಮಾಣಿಕವಾಗಿ ಹೇಳಬೇಕಂದ್ರೆ ಇವತ್ತಿಗೂ ಅದನ್ನು ಸರಿಯಾಗಿ ಪೂರ್ತಿ ಓದಲಿಕ್ಕೆ ನನಗೆ ಆಗಿಲ್ಲ, ಯಾಕಂದರೆ ನನ್ನ ಹೊಟ್ಟೆ ಹಸಿವು ತುಂಬ ಕಡಿಮೆ. ಸೊ ಈಗ ಇದನ್ನು ನೋಡಿದಾಗ ಒಂಥರ ಭಾಳ ಖುಷಿ ಆಯಿತು ನನಗೆ. ಏನಂದರೆ ಆ ಒಂದು ಸಂಶೋಧನಾ ಗ್ರಂಥದಲ್ಲಿ ಇದ್ದ ಮತ್ತು ಇರಬೇಕಾಗಿದ್ದ ಕೆಲವು ಸಂಗತಿಗಳನ್ನು ಈ ಒಂದು ಪುಟ್ಟ ಗ್ರಂಥದಲ್ಲಿ ಮುಷ್ಟಿಗ್ರಾಹ್ಯ ಮಾಡಿ ಎಲ್ಲವನ್ನ ಕೊಟ್ಬಿಟ್ಟಿದ್ದಾರೆ. ಪ್ರಾಯಶಃ ನಾನೇನೇನೋ ಬರ್ಕೊಂಡು ಬಂದಿದ್ದೆ, ಬಟ್ ಈಗ ಅದನ್ನು ಸ್ವಲ್ಪ ಬದಿಗಿಟ್ಟು ಹೇಳ್ತೀನಿ. ಪ್ರಾಯಶಃ ಈ ಒಂದು ಕೃತಿಯನ್ನು ಸಾಹಿತ್ಯದ ಅಭ್ಯಾಸಗಳಿಗಾಗಲಿ ಅಥವಾ ಈ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಆಗಲಿ ಸಹಿತ ಪಠ್ಯಪುಸ್ತಕಕ್ಕೆ ಅನುಕೂಲ ಆಗುವಂಥದ್ದೇ ಇದೆ. ಅದು ಆ ಯೂನಿವರ್ಸಿಟಿಯವರಿಗೆ ಸಂಬಂಧಪಟ್ಟ ವಿಷಯ. ರಾಜಕೀಯವನ್ನು ಹೊರತುಪಡಿಸಿ ಇದನ್ನು ತಗೊಂಡ್ರೆ ಖಂಡಿತವಾಗಿಯೂ ಸುಮಾರು ಹತ್ತಾರು ವರ್ಷಗಳ ಕಾಲ ಒಂದು ಪಠ್ಯವಾಗಿ ಉಳಿಬಹುದು. ಇದು ನನ್ನ ವೈಯಕ್ತಿಕ ಅನುಭವ. ನಾನು ಅವರನ್ನು ಹೊಗಳಬೇಕು ಮತ್ತೇನು ಅಂತ ಏನಿಲ್ಲ, ಅದರಿಂದ ನಮ್ಗೆ ಆಗಬೇಕಾದದ್ದು ಏನಿಲ್ಲ. ಒಂದು ಅಧ್ಯಯನಾತ್ಮಕ ದೃಷ್ಟಿಯಿಂದ ನಾನು ಇದನ್ನು ಹೇಳ್ತಾ ಇದ್ದೀನಿ. ಒಂದು ವಿಭಾಜನೆಗಳನ್ನು ಮಾಡ್ತಾ ಮಾಡ್ತಾ ಬರ್ತಾರೆ. ಯಾಕಂದರೆ ಅವರು ಮೂಲತಃ ಸಂಶೋಧಕರು, ಉಪನ್ಯಾಸಕರು. ಅದಕ್ಕಿಂತ ಮೀರಿ ಅವರು ಇನ್ನೇನು ಬೇರೆ ಇದ್ದಾರೆ. ತಾಯಿ ಸರಸ್ವತಿಯ ವರಪ್ರಸಾದದಿಂದ ಬೆಳೀತಿರುವಂಥ ಒಬ್ಬ ಶಾರದೆಯ ಪ್ರತಿರೂಪ ಸಂಗೀತಕಾರರು. ಸಂಗೀತದ ಬಗ್ಗೆ ನನಗೆ ಜ್ಞಾನ ಇಲ್ಲ, ಹಾಗಂತ ಸಾಹಿತ್ಯದ ಬಗ್ಗೆ ಇದೆ ಅಂತೂ ಖಂಡಿತ ಅಲ್ಲ. ಆದರೆ ನನ್ನನ್ನು ಸೆಳೆದದ್ದು ಅವರ ಬ ಬರವಣಿಗೆಯ ಒಂದು ವಿಧಿ ಮತ್ತು ವಿಧಾನಗಳು. ಕ್ರಮಶಃ ಅದನ್ನು ಭಾಗ ಮಾಡ್ತಾರೆ, ಒಂದು ಐದಾರು ಭಾಗಗಳನ್ನು ಮಾಡ್ತಾರೆ. ಉಗಮದಿಂದ ಹಿಡ್ಕೊಂಡು ಅನುಬಂಧದವರೆಗೆ, ಉಪಸಂಹಾರದವರೆಗೆ ಬಹಳ ಸಿಸ್ಟಮೆಟಿಕ್ ಅಂತೀವಲ್ಲ, ಆ ರೀತಿಯಾಗಿ ಒಂದು ಶಿಸ್ತು ಬದ್ಧತೆಯನ್ನು ಕಾಪಾಡ್ಕೊಂಡು ಬಂದಿದ್ದಾರೆ. ಅದರಲ್ಲಿ ನಾನೇನು ಮೊದಲ ಆರಂಭದಲ್ಲಿ ಇದನ್ನು ಓದುವಾಗ ನನಗನಿಸಿದ್ದು ಕೇವಲ ದಾಸ ಸಾಹಿತ್ಯ ಮತ್ತು ಸಂಗೀತ ಪರಂಪರೆಯನ್ನು ಮಾತ್ರ ತಗೊಂಡಿದ್ದಾರೆ ಏನು ಅಂತ ನನ್ನೊಂದು ಪೂರ್ವಾಗ್ರಹ ಅಷ್ಟೇ. ಆದರೆ ಓದ್ತಾ ಹೋದಾಗೆ ಒಂಬತ್ತನೇ ಶತಮಾನಕ್ಕಿಂತಲೂ ಮುಂಚಿತವಾಗಿ, ಪ್ರಾಯಶಃ ಎಂಟನೇ ಶತಮಾನ ಇರ್ಬೋದು, ದಾಸಿಮಯ್ಯ ಗೀಸಿಮಯ್ಯ ಇಂಥ ವಚನ ಸಾಹಿತ್ಯವನ್ನು ಅಮೂಲಾಗ್ರವಾಗಿ ಅದರಲ್ಲಿ ತಗೊಂಡಿದ್ದಾರೆ. ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಇವೆರಡೂ ಬೆಳೆದು ಬಂದ ಬಗೆ, ಆ ಎರಡೂ ಸಾಹಿತ್ಯಗಳು ಸಂಗೀತಕ್ಕೆ ಹೇಗೆ ಅಳವಡಪಟ್ಟು, ನಾವು ದಾಸ ಸಾಹಸ ದಾಸ ಸಾಹಿತ್ಯದ ಬಗ್ಗೆ ಸಾಕಷ್ಟು ಚರ್ಚೆ ಮಾಡಬಲ್ಲೆವು. ವಚನ ಸಾಹಿತ್ಯದ ಬಗ್ಗೆ ಬರೆಯುವಾಗ ವಚನ ಯಾವ ರೀತಿ ಸಂಗೀತಕ್ಕೆ ಅಳವಡಿಸಿಕೊಂಡಿತ್ತು ಎಂಬುದು ಜಿಜ್ಞಾಸೆ ತುಂಬ ಇತ್ತು ನನಗೂ ಸಹಿತ. ಯಾವಾಗ ಹುಟ್ಟುಕೊಂಡಿರ್ಬೋದು, ಯಾರ ರಾಗ ಹಚ್ಚಿರ್ಬೋದು ಅಂತೇಳಿ ಅಂತ. ಅದಕ್ಕೆ ಉತ್ತರ ಇದರಲ್ಲಿದೆ. ನಾನು ಪೂರ್ತಿ ಎಲ್ಲ ಹೂರಣಗಳನ್ನು ಬಿಚ್ಚಿಟ್ರೆ ನೀವು ಹೋಳಿಗೆ ತಿನ್ನೋದೇ ಇಲ್ಲ, ನೀವು ಹೋಳಿಗೆ ಸವಿಬೇಕು ಅದನ್ನು. ಇದರಲ್ಲಿ ಮನುಷ್ಯನ ಎಲ್ಲ ಭಾವನೆ, ಸಮಸ್ಯೆ, ಚಿಂತನೆ ಇವುಗಳಿಗೆ ಸಂವಾದಿಯಾಗಿ ಈ ಗ್ರಂಥ ನಿಲ್ತದೆ. ದಾಸ ಸಾಹಿತ್ಯವೂ ನಿಲ್ತದೆ, ದಾಸ ಸಂಕೀರ್ತನೆಗಳು ನಿಲ್ತದೆ, ಅದೇ ರೀತಿ ವಚನಗಳು ಸಹಿತ. ಯಾವುದೇ ಒಂದು ವಚನಗಳನ್ನು ನೀವು ತಗೊಂಡು ನೋಡಿ, ಇದರಲ್ಲಿ ಉಲ್ಲೇಖ ಇದೆಯಾ ಇಲ್ಲ ಗೊತ್ತಿಲ್ಲ ಅಂತ ಬಸವಣ್ಣವರು ಒಂದು ಕಡೆ ಹೇಳ್ತಾರೆ, ತೇಲಲ್ಲಿ ಇದು ಗುಂಡು, ಮುಳುಗಲಿ ಇದು ಬೆಂಡು ಅಂಬು ಒಂದು ದ್ವಂದ್ವವನ್ನು ನಮ್ಮದು ಹರಿದಾಸರು ಹೇಳ್ತಾರೆ. ಸೊ ಹೀಗೆ ಸಮಾನಾಂತರ ಒಂದು ರೇಖೆಯಲ್ಲಿ, ರೇಖೆ ಅನ್ನೋದಕ್ಕಿಂತ ಮುಂದೆ ಒಂದೇ ಕಡೆ ಕೂತ್ಕೊ ಕೂಡ್ಕೋತದೆ ಅದು. ತಿರುಪತಿ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋದ ಲ ಸರ್ತಿ ಸಾಲಿದ್ದಾಗೆ ಕೊನೆಗೆ ಬಂದು ಗರ್ಭಗುಡಿಯಲ್ಲಿ ಹೇಗೆ ಸೇರ್ಕೋತೀವೋ ಹಾಗೆ ಬಂದು ಎಲ್ಲವೂ ಯಾವ ರೀತಿಯಾಗಿ ಸಂಗೀತದಲ್ಲಿ ಅಳವಡ ಆಗಬಹುದು, ಆಗ್ತಾ ಇದೆ, ಇನ್ನು ಮುಂದೆನೂ ಸಹಿತ ಆಗಿದೆ. ಈ ರೀತಿ ಒಂದು ಶಿಷ್ಟ ರೀತಿಯಲ್ಲಿ ಅದನ್ನು ಬರಿತಾ ಬಂದಿದ್ದಾರೆ ಅಥವಾ ಅಭಿವ್ಯಕ್ತಿಸ್ತಾ ಬಂದಿದ್ದಾರೆ ಅಥವಾ ಉಲ್ಲೇಖ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಸಹಿತ ಖಂಡಿತವಾಗಿಯೂ ನಾನು ಹೇಳುವಲ್ಲೆ ಪ್ರಾಮಾಣಿಕವಾಗಿ ನನ್ನ ಅನುಭವ. ಯಾಕಂದರೆ ನಾನು ಸಾಹಿತ್ಯ ಮೊದಲೇ ಹೇಳಿದ್ದೀನಿ, ನನಗೆ ಸಾಹಿತ್ಯದ ಜ್ಞಾನ ಅಷ್ಟಿಲ್ಲ, ಎಲ್ಲೋ ಒಂದು ಕಡೆ ಕೇಳಿ ಹೇಳಿ ಇಂಥವ್ರೊಟ್ಟಿಗೆ ಚರ್ಚೆ ಮಾಡಿ ಮಾಡಿದ್ದೇ ಜ್ಞಾನ. ಬಟ್ ನನ್ನಂಥವನಿಗೆ ಮೂಢಮತಿಗೂ ಸಹಿತ ಇದು ತಿಳಿತದಂದರೆ ಹತ್ತನೇ ಕ್ಲಾಸಿನ ಮಕ್ಕಳಿಗೆ ತಿಳಿಲಿಕ್ಕಿಲ್ವಾ? ಬಹಳ ಸರಳವಾಗಿ, ಬಹಳ ಚಂದವಾಗಿ, ಅಷ್ಟೇ ಧ್ವನಿಪೂರ್ಣವಾಗಿ ಕೆಲವು ವಿಸ್ತೃತ ರೂಪಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ನಾವೆಲ್ಲ ಇದನ್ನು ಓದಲೇಬೇಕು. ವಾಂಗ್ಮಯ, ಪರಂಪರೆ, ಸಂಗೀತ ಚಿತ್ರಣ, ಆಮೇಲೆ ಆ ಸಾಹಿತ್ಯದ ಪ್ರಕಾರಗಳನ್ನು ಎಲ್ಲದರಲ್ಲಿಯೂ ಸಹಿತ ತಗೊಂಡು ಬರ್ತಾ ಇದ್ದಾರೆ. ಬರೀ ದಾಸ ಸಾಹಿತ್ಯ ಅಥವಾ ಬ ಸಂಗೀತಕ್ಕೆ ಅಂತೇನಲ್ಲ, ಅದರ ಒಟ್ಟೊಟ್ಟಿಗೆ ಯಾವ್ಯಾವ ಕಾಲದಲ್ಲಿ ಸಂಗೀತದ ಉಲ್ಲೇಖ ಬಂದಿತ್ತು, ಪ್ರಾಚೀನ ಸಾಹಿತ್ಯದ ಅವರ ಪ್ರಾಚೀನ ಸಾಹಿತ್ಯ ಮತ್ತು ಇದ್ರ ಬಗ್ಗೆ ಅವರು ಅಧ್ಯಯನ ಮಾಡಿದ್ದಾರೆ. ಆ ಪ್ರಾಚೀನ ಸಾಹಿತ್ಯದ ಹಿಡ್ಕೊಂಡು ಈವರೆಗಿನ ಈ ಇದೇನು ಹೊಸ ಒಂದು ಪರಂಪರೆಯನ್ನು ಬಿಟ್ಟುಬಿಡಿ, ಆ ಭಾಷಾ ನವೋದಯ ಕಾಲಘಟ್ಟದವರೆಗೆ ಇರ್ಬೋದು, ಈವರೆಗೆ ಸಂಗೀತದ ಪರಿಕರಗಳ ಉಲ್ಲೇಖ ಯಾವ ರೀತಿ ಬಂದಿತ್ತು, ತಾಳ ಬೇಕು ತಕ್ಕ ಮೇಳಬೇಕು ಅನ್ನೋದು ನಮ್ಮ ದಾಸರ ಪುರಂದರದಾಸರು ಇದರಲ್ಲಿದ್ದದ್ದು. ವಚನದಲ್ಲಿಯೂ ಸಹಿತ ಸಂಗೀತದ ಬಗ್ಗೆ ಬಸವಣ್ಣನವರು ಮತ್ತು ಅಕ್ಕಮಹಾದೇವಿಯರಿಂಥ ಕೆಲವು ವಚನಗಳಲ್ಲಿ ಸಹಿತ ಆ ಒಂದು ಸಂಗೀತದ ಪರಿಕರಗಳ ಕಲ್ಪನೆ ಬರ್ತದೆ. ಅದಕ್ಕಿಂತ ಪೂರ್ವದಲ್ಲಿ ಆ ಸಂಸ್ಕೃತ ಭೂಯಿಷ್ಠವಾದಂಥ ಒಂದು ಸಮಾಜ ಅಥವಾ ಒಂದು ಕಾಲಘಟ್ಟದಲ್ಲಿಯೂ ಸಹಿತ ಯಾವ ರೀತಿಯಾಗಿ ಸಂಗೀತದ ಪರಿಕರಗಳು, ನಾನು ಹೇಳ್ತಾ ಇದ್ದದ್ದು ಬರೀ ಸಂಗೀತ ಮಾತ್ರ ಅಲ್ಲ, ಸಂಗೀತದ ಪರಿಕರಗಳು ಅದರಲ್ಲಿ ಇದ್ದು ಎಂಬುದನ್ನು ಸೂಕ್ಷ್ಮವಾಗಿ ಅಲ್ಲಲ್ಲಲ್ಲಿ ಕೊಡ್ತಾ ಬರ್ತಾರೆ. ಅದರಲ್ಲಿ ತುಂಬ ದೊಡ್ಡದಿದೆ. ಅವರ ಸಂಶೋಧನಾ ಗ್ರಂಥದಲ್ಲಿ ಬಹಳ ವಿಸ್ತೃತವಾಗಿ ಕೊಟ್ಟಿದ್ದಾರೆ. ಅದಂತೂ ಅದ್ಭುತ ಗ್ರಂಥ. ಅದ್ರ ಬಗ್ಗೆ ಮಾತಾಡೋ ಯೋಗ್ಯತೆ ನನಗೆ ಇಲ್ವೇ ಇಲ್ಲ, ಇದ್ರ ಬಗ್ಗೆನೂ ಇಲ್ಲ, ಆದರೆ ಧೈರ್ಯ ಮಾಡ್ತಾ ಇದ್ದೀನಿ ಅಷ್ಟೇ. ಈ ರೀತಿಯಾಗಿ ಒಂದು ಅವಲೋಕನ ದೃಷ್ಟಿಯಿಂದ ನೋಡ್ತಾ ನೋಡ್ತಾ ಬಂದು ನಮಗೆ ನೀವು ಇದನ್ನು ಮುಂದಿನ ಓದ್ಬೋದು ಅಥವಾ ಓದಿ ಅಂತನ್ನೂ ಒಂದು ಸಂದೇಶಾತ್ಮಕ ವಿವರಗಳನ್ನು ಕೊಡ್ತಾ ಹೋಗ್ತಾ ಇರ್ತಾರೆ. ಇದು ಇಷ್ಟಕ್ಕೆ ನಿಲ್ಲಿಲ್ಲ. ಬರೀ ದಾಸ ಸಾಹಿತ್ಯ, ವಚನ ಸಾಹಿತ್ಯ ಅಂದಾಕ್ಷಣ ನಮ್ಮ ಕಣ್ಣೆದುರಿಗೆ ಬರುವಂಥದ್ದು ಹರಿದಾಸರು ಮತ್ತು ವಚನಕಾರರು. ಮಹಿಳಾ ಹರಿದಾಸರು ಕಣ್ಣೆದುರಿಗೆ ಬರಲ್ಲ, ಆಮೇಲೆ ವಚನಕಾರ್ತಿಯರು ಸಹಿತ ಜಾಸ್ತಿ ಕಣ್ಣೆದುರಿಗೆ ಬರಲ್ಲ. ಯಾಕೆಂದರೆ ಆವಾಗಿನ ಸಮಾಜದ ಕಾಲಘಟ್ಟವೇ ಆಗಿತ್ತು. ಪುರುಷ ಪ್ರಧಾನವಾದ ಸಮಾಜದಲ್ಲಿ ಸ್ತ್ರೀ ಪ್ರಾಧಾನ್ಯತೆ ಕಡಿಮೆ ಇರುವಂಥ ಕಾಲಘಟ್ಟದಲ್ಲಿ ಯಾವ ರೀತಿಯಾಗಿ ಮಹಿಳೆಯರು ಪುಟದೆದ್ದರು ಎಂಬುದ್ರ ಬಗ್ಗೆ ನಾನು ಒಂದು ಅದು ಈಗ ಜಸ್ಟ್ ಬಿಡುಗಡೆ ಆದ ನಂತರ ಒಂದು ನೋಡಿದೆ, ಪಟ್ ಅಂತ ನನ್ನ ಕಣ್ಣೆದುರಿಗೆ ಬಂತು. ಅದು ಯಾಕೆ ಉಲ್ಲೇಖ ಮಾಡ್ತಾ ಇದ್ದೀನಂದರೆ, ಆ ತಾಯಿ ತನ್ನ ಬಳ್ಳಾರಿಯವರು, ಬಳ್ಳಾರಿ ರಾಧಾಬಾಯಿ ಅಂತ, ಭಾಳ ಆಶ್ಚರ್ಯ ಆಯಿತು ನನಗೆ. ಬಳ್ಳಾರಿ ರಾಧಾಬಾಯಿ ಅನ್ನುವರು ತಮ್ಮ ವಯಸ್ಸಿನ ಎಂಬತ್ತನೇ ವಯಸ್ಸಿನಲ್ಲಿ ಆ ಸಂಕೀರ್ತನೆಗಳನ್ನು ಬರೆಯಲು ಪ್ರಾರಂಭ ಮಾಡಿದರು. ಲೆಕ್ಕ ಹಾಕಿ, ಎಂಬತ್ತನೇ ವಯಸ್ಸಿನಲ್ಲಿ ರಾಧಾಬಾಯಿ ಅನ್ನುವ ಒಬ್ಬ ಮಹಿಳೆ ಆ ಕಾಲಘಟ್ಟದಲ್ಲಿ ಕೀರ್ತನೆಗಳನ್ನು ಬರೀಲಿಕ್ಕೆ ಶುರು ಮಾಡಿದರು. ಈ ಕಡೆ ಹೆಳವನಕಟ್ಟಿ ಗಿರಿಯಮ್ಮ ಆಗಿರ್ಬೋದು, ಆ ಕಡೆ ಅಕ್ಕಮಹಾದೇವಿ ಆಗಿರ್ಬೋದು, ಇನ್ನೂ ಅನೇಕ ವಚನಕಾರ್ತಿಯರಿದ್ದಾರೆ. ಅವ್ರು ಯಾರೂ ಬೆಳಕಿಗೆ ಬಾರದೇ ಇದ್ದವರು. ಇಲ್ಲಿ ಸುಮಾರು ಏಳು ಎಂಟು ಹರಿದಾಸರಿದ್ದಾರೆ, ಮಹಿಳಾ ಹರಿದಾಸರಿದ್ದಾರೆ, ಸುಮಾರು ಏಳೆಂಟು ಮಹಿಳಾ ವಚನಕಾರ್ತಿಯರಿದ್ದಾರೆ. ಅವರೆಲ್ಲರನ್ನ ಮುನ್ನೆಲೆಗೆ ತರುವಂಥ ಪ್ರಯತ್ನ ಮಾಡಿ ಅವರನ್ನು ಬೆಳಕಿಗೆ ಬರುವಂಥ ಒಂದು ಶ್ರಮ ಪಟ್ಟಿದಾರಲ್ಲ, ಆ ಕೀರ್ತಿ ನಮ್ಮ ಡಾಕ್ಟರ್ ಶ್ಯಾಮಲಾ ಪ್ರಕಾಶ್ ಅವ್ರಿಗೆ ಸೇರಬೇಕು. ಯಾಕಂದರೆ ನಾನು ಅಧ್ಯಯನ ಮಾಡಿದ, ನಾನು ಎಷ್ಟು ಓದಿದ್ದೀನೋ ಅಷ್ಟರಲ್ಲಿ ಮಹಿಳಾ ಪ್ರಾಧಾನ್ಯತೆ ಬಗ್ಗೆ ಈಗಿನ ಕೂಗುಗಳೇ ಬೇರೆ, ಬಟ್ ಆ ಕಾಲಘಟ್ಟದಲ್ಲಿ ಗಲಗಲಿ ಅವ್ವನವರು ಅವರ ಪತಿ ಸಾಧಾರಣ ಇವರೆಲ್ಲರಿಗೂ ಗೊತ್ತಿದೆ, ಅವ್ರ ಗಂಡ ಸಾಮಾನ್ಯ ಎಂಬತ್ತು ವರ್ಷದ ನಂತರ ಅವ್ರ ಮದುವೆ ಆದವರು ಗಲಗಲಿ ಅವನವರನ್ನು ವಿಧವೆ ಆದರು, ಬಾಲ ವಿಧವೆ. ಆಮೇಲೆ ಯಾವಾಗ ಹೊರಗೆ ಹೋಗ್ಲಿಕ್ಕಿಲ್ಲ, ಹಿಟ್ಟು ಅವಲಕ್ಕಿಗಳ ಮೂಲಕ್ಕೆ ಹುಟ್ಟಿದವಳು ಎಂಬಂತೆ ಅಂತ ಬೇಂದ್ರೆಯವರು ಹೇಳಿದಾಗೆ ಕೆಂಪು ಬಟ್ಟೆಯನ್ನು ತೊಟ್ಕೊಂಡು ಇದನ್ನು ಹಾಕ್ಕೊಂಡು ಅವಲಕ್ಕಿ ಇದು ಮಾಡಿ ಒಪ್ಪತ್ತು ಊಟ ಮಾಡಿಕೊಂಡು ಬರುವಂಥ ಬದುಕುವಂಥ ಕಾಲಘಟ್ಟದಲ್ಲಿ ಆ ತಾಯಿ ಅನೇಕ ಹರಿದಾಸ ಸಂಕೀರ್ತನೆಗಳನ್ನು ಬರೆದರು. ಆದರೆ ಕೆಲವೊಂದು ಅಲಿಖಿತವಾಗಿ ಉಳಿದೋಯ್ತು, ಇನ್ನು ಕೆಲವೊಂದು ಲಿಖಿತವಾಗಿ ಉಳಿದೋಯ್ತು. ಸೊ ಈ ಒಂದು ನಿಟ್ಟಿನಲ್ಲಿ ಸಾಕು, ಜಾಸ್ತಿ ಮಾತಾಡಲ್ಲ, ಯಾಕಂದರೆ ಮತ್ತೆ ಚೀಟಿ ಗೀಟಿ ಬಂದು ಗಿಂತಿತ್ತು. ಈ ಒಂದು ಅಧ್ಯಯನಾತ್ಮಕ, ಸಂಶೋಧನಾತ್ಮಕ ಅಥವಾ ಯಾರಾದರೂ ವಿಶ್ವವಿದ್ಯಾಲಯ ಮಟ್ಟದ ಗುರುಗಳು ಯಾರಾದರೂ ಇದ್ದರೆ ಇದು ಈ ಒಂದು ಅಧ್ಯಯನದ ಒಂದು ಕೃತಿಯನ್ನು ಓದಿ, ನನಗಂತೂ ತುಂಬ ಹಂಬಲ ಇದೆ ಮೇಡಮ್, ಇದೊಂದು ಯಾವುದಾದ್ರೂ ವಿಶ್ವವಿದ್ಯಾಲಯಕ್ಕೂ ಅಥವಾ ಶಾಲೆಗೂ ಇದು ಹಚ್ಚಬೇಕು, ಅದನ್ನು ಪಠ್ಯವಾಗಿ ಹಚ್ಚಿ ಅದರ ಬಗ್ಗೆ ಸಾಧಾರಣ ಒಂದು ನೂರು ಮಾರ್ಕಸ್ಗಿಂತ ಜಾಸ್ತಿದೇ ಒಂದು ಕೃತಿ ಇದೆ ಇದು. ಅದನ್ನು ಒಂದು ಪಠ್ಯವಾಗಿ ನಾವು ಜಾನಪದವನ್ನು ಓದಿದ್ದೀವಿ, ಬೇರೆ ಬೇರೆಗಳ ಗ್ರಂಥಗಳನ್ನು ಓದ್ತೀವಿ. ಈಗಂತೂ ಸಹಿತ ಹೊಡಿಬಡಿ ಎಂಬ ಕಾದಂಬರಿಗಳನ್ನು ಸಹಿತ ಪಠ್ಯಕ್ಕೆ ಹಚ್ತಾರೆ. ಆದರೆ ಇಂಥದ್ದಕ್ಕೆ ನಮ್ಮಲ್ಲಿ ಮೌಲಿಕತೆ ಕಡಿಮೆ. ಇದು ಯಾವುದೋ ಒಂದು ಧರ್ಮ, ಮುಖ್ಯವಾಗಿ ಹೇಳಬೇಕಾದದ್ದು ಧರ್ಮ, ಲಿಂಗ, ಜಾತಿ ಏನೇನು ಹೇಳ್ತೀವಲ್ಲ ಅದು ಯಾವುದಕ್ಕೂ ಒಳಪಡೋದಿಲ್ಲ. ಇದೊಂದು ಒಟ್ಟಾರೆ ಒಂದು ಸಮಗ್ರ ಸಾಹಿತ್ಯ ಚಿಂತನೆ, ಒಟ್ಟಾರೆ ಮಹಿಳೆಯರ ಪರವಾದಂಥ ಚಿಂತನೆ, ಒಟ್ಟಾರೆ ವಚನ ಸಾಹಿತ್ಯದ ಚಿಂತನೆಗಳು ಇದರಲ್ಲಿ ಒಡಮೂಡಿದೆ. ಸೊ ದಯವಿಟ್ಟು ಎಲ್ಲರೂ ಖರೀದಿ ಮಾಡಿ ಕೊಂಡು ಅನ್ನೋದಕ್ಕಿಂತ ಖರೀದಿ ಮಾಡಿ, ಕೊಂಡು ಹೋಗಿ ಅಂದರೆ ಹೋಗಿಬಿಡ್ತಾರೆ ಎಲ್ಲರೂ, ಹೌದಾ? ಅದಕ್ಕೆ ಖರೀದಿ ಮಾಡಿ ಓದಿ ಆ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ಇನ್ನಿತರ ಮಾಧ್ಯಮಗಳಲ್ಲಿ ಸಾಕಷ್ಟು ಮಾಧ್ಯಮ ಜಾಲತಾಣಗಳಿದೆ, ಹಾಗೆ ಅವ್ರಿಗೊಂದು ಅಂಚೆ ಕಾರ್ಡ್ ಮುಖಾಂತರ ಬರೆದ್ರು ಸಹಿತ ಅದಕ್ಕೆ ಅವ್ರು ಸ್ಪಂದಿಸ್ತಾರೆ. ದಯವಿಟ್ಟು ಎಲ್ಲರೂ ಇದನ್ನು ಮನದಟ್ಟು ಮಾಡ್ಕೋಬೇಕು. ಇಂಥ ಒಂದು ಅದ್ಭುತವಾದ ಕೃತಿಯನ್ನು ಕೊಟ್ಟದ್ದಲ್ಲದೆ ಇಷ್ಟು ದೊಡ್ಡ ವಿದ್ವಾಂಸರ ಎದುರಿಗೆ ನನ್ನನ್ನು ಕರೆದು ಇದು ಕೃತಿ ಬಿಡುಗಡೆ ಮಾಡಿ ಒಂದೆರಡು ಮಾತುಗಳನ್ನು ಮಾತಾಡಿ ಅಂದರು. ನಾನು ಓದಿರಲಿಲ್ಲ ನಿಜವಾಗ್ಲೂ, ಎಷ್ಟು ಗೊತ್ತೋ ಅಷ್ಟನ್ನು ಹೇಳಿದ್ದೀನಿ. ಏನಾದರೂ ತಪ್ಪುಗಳನ್ನು ಮಾತಾಡಿದರೆ ಮೇಡಮ್ ಅವರು ನನಗೆ ಕ್ಷಮಿಸಬೇಕು, ಯಾಕಂದರೆ ಅವ್ರಿಗೆ ಗೊತ್ತಿದ್ರು ಹೂರಣಗಳನ್ನು. ಭಾಳ ಒಂದು ರುಚಿಯಾದ ಹೂರಣ, ನಾನು ಹೊಗಳ್ತಾ ಇಲ್ಲ, ಖಂಡಿತವಾಗಿ ಹೊಗಳ್ತಾ ಇಲ್ಲ. ಈ ರೀತಿ ನನ್ನನ್ನು ಒಂದು ಗೌರವದಿಂದ ಕರೆದು ಕೂಡಿಸಿ ವೇದಿಕೆ ಕೊಟ್ಟದ್ದಕ್ಕೆ ನಾನು ಈ ನಮ್ಮ ನಾದೋಪಾಸನ, ಇದು ಹಬ್ಬ, ನಿಜವಾಗ್ಲೂ ಹಬ್ಬನೇ. ಸಂಕ್ರಾಂತಿಗಿಂತ ಮುನ್ನೆಲೆ ಮುಂದೆ ಹಬ್ಬ ಬಂದಂಥ ಹಬ್ಬ ಇದು. ಸಂಕ್ರಾಂತಿಯ ಉದ್ಘಾಟನೆ ಹಬ್ಬ ಅಂದರೂ ತೊಂದರೆ ಇಲ್ಲ. ಎಲ್ಲರಿಗೂ ಸಹಿತ ಸಂಕ್ರಾಂತಿಯ ಶುಭಾಶಯಗಳನ್ನು ಹೇಳ್ತೀನಿ. ನಾವೆಲ್ಲರೂ ಹಿತಮಿತವಾಗಿ ಎಳ್ಳು ಬೆಲ್ಲವನ್ನು ತಿಂದು, ಒಳ್ಳೆಯ ಮಾತುಗಳಿಗೆ ಹಿತಮಿತ ಬೇಕಾಗಿಲ್ಲ, ತಿನ್ಲಿಕ್ಕೆ ಮಾತ್ರ ಹಿತಮಿತ ಬೇಕು. ಹಿತಮಿತವಾಗಿ ತಿಂದು ಒಳ್ಳೆಯ ಒಳ್ಳೆಯ ಮಾತುಗಳನ್ನು ಮಾತಾಡ್ತಾ ಮುಂದಿನ ಬದುಕನ್ನು ಸಾಗಿಸುವ ಅಂತ ಹೇಳಿ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ ಹೇಳಿ ಮುಗಿಸ್ತೀನಿ.